ನಗರದ ಅಧ್ವಾನದ ರಸ್ತೆಗಳ ಬಗ್ಗೆ ಟಿವಿ ನೈನ್ ನಿರಂತರ ಅಭಿಯಾನದ ಮೂಲಕ ಸರ್ಕಾರವನ್ನ ಎಚ್ಚರಿಸುವ ಕೆಲಸ ಮಾಡ್ತಿದೆ. ಆದ್ರೀಗ ಗುಂಡಿ ಮುಚ್ಚೋ ಪೋಸ್ ಕೊಡ್ತಿರೋ ಜಿಬಿಎ ಲೆಕ್ಕಕ್ಕಷ್ಟೇ ಕಾಮಗಾರಿ ನಡೆಸ್ತಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ರಸ್ತೆ ಮಧ್ಯೆ ಬಾವಿಯಂತಿರೋ ಗುಂಡಿ, ಮತ್ತೊಂದ್ ಕಡೆ ಕಿತ್ತು ಬರ್ತಿರೋ ಜಲ್ಲಿ. ಸಿಲಿಕಾನ್ ಸಿಟಿ ಮಂದಿಗೆ ಗುಂಡಿಗಳ ಕಾಟ ಎಷ್ಟಾದ್ರೂ ತಪ್ಪುತ್ತಲೇ ಇಲ್ಲ ನೋಡಿ. ರಾಜಧಾನಿಯಲ್ಲಿ ಮುಗಿಯದ ಗುಂಡಿ ಕಂಟಕ. ಡಿಸಿಎಂ ತವರಿಗೆ ಹೋಗೋ ರಸ್ತೆಗಳಲ್ಲಿ ಗುಂಡಿ ದರ್ಶನ. ಹೌದು, ಟಿವಿ ನೈನ್ ಅಭಿಯಾನದ ಬಳಿಕ ಎಚ್ಚೆತ್ತಂತೆ ಪೋಸ್ ಕೊಡ್ತಿರೋ ಜಿಬಿಎ ತೇಪೆ ಹಚ್ಚೋ ಕೆಲಸ ಮಾಡ್ತಿದ್ಯಾ ಅನ್ನೋ ಅನುಮಾನ ಕಾಡ್ತಿದೆ. ಯಾಕಂದ್ರೆ ಜಿಬಿಎ ಒಂದಷ್ಟು ರಸ್ತೆಗಳಲ್ಲಿ ಕಾಟಾಚಾರಕ್ಕೆ ಟಾರ್ ಹಾಕಿರೋದು ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಡಿಸಿಎಂ ತವರೂರು ಕನಕಪುರಕ್ಕೆ ಸಂಪರ್ಕ ಕಲ್ಪಿಸೋ ಕದಿರೇನಹಳ್ಳಿ ರಸ್ತೆಗೆ ಅರೆಬರೆ ಟಾರ್ ಸುರಿದು ಸೈಲೆಂಟ್ ಆಗಿದ್ದಾರೆ. ರಸ್ತೆ ಮಧ್ಯದ ಗುಂಡಿ ಬಿಟ್ಟು ರಸ್ತೆಯಂಚಿಗೆ ಟಾರ್ ಸವರಿ ಕೈ ತೊಳೆದುಕೊಂಡಿದೆ.
ಒಂದಷ್ಟು ಕಡೆಗಳಲ್ಲಿ ಟಾರ್ ಹಾಕುವ ಕೆಲಸವನ್ನು ಕೂಡ ಜಿ ಬಿ ಎ ಮಾಡಿತ್ತು. ಆದ್ರೆ ಎಷ್ಟರ ಮಟ್ಟಿಗೆ ಟಾರ್ ಹಾಕಿದೆ ಅನ್ನೋದನ್ನ ಟಿವಿ ನೈನ್ ರಿಯಾಲಿಟಿ ಚೆಕ್ ನಲ್ಲಿ ಬಯಲು ಮಾಡ್ತಾ ಇದೆ. ಸದ್ಯ ಗಮನಿಸ್ತಾ ಇದ್ದೀರಾ, ಇದು D C M D K Shivakumar ಅವರ ತವರು ಕನಕಪುರಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಈ ರಸ್ತೆಯಲ್ಲಿ ಆ, ಒಂದಷ್ಟು ಕಡೆಗಳಲ್ಲಿ ಪ್ಯಾಚ್ ವರ್ಕ್ ಅನ್ನ ಜಿ ಬಿ ಎ ಮಾಡಿರುವಂತದ್ದು. ಕಳೆದ ಮೂರು ದಿನದ ಹಿಂದಷ್ಟೇ ಈ ಒಂದು ರಸ್ತೆಗೆ ಅಲ್ಲಲ್ಲಿ ಆ ಟಾರನ್ನ ಹಾಕಿರುವಂತ ಕೆಲಸವನ್ನ ಜಿ ಬಿ ಎ ಮಾಡಿದೆ. ಆದ್ರೆ ಗಮನಿಸ್ತಿದ್ರೆ ಎಷ್ಟರ ಮಟ್ಟಿಗೆ ಕಾಮಗಾರಿಯನ್ನ ಮಾಡಿದ್ದಾರೆ ಅಂತ. ಮಧ್ಯದಲ್ಲಿ ಏನು ಗುಂಡಿಗಳು ಬಿದ್ದಿತ್ತು, ಆ ಗುಂಡಿಗಳನ್ನ ಹಾಗೆ ಬಿಟ್ಟಿರುವಂತದ್ದು. ಜೊತೆಗೆ ಆ, ಒಂದಷ್ಟು ಸೈಡ್ ನಲ್ಲಿ ಅಂದ್ರೆ ವಾಹನಗಳು ಓಡಾಡದೇ ಇರುವಂತ ಜಾಗ ಏನಿದೆ ಆ ಜಾಗದಲ್ಲಿ ಟಾರನ್ನ ಹಾಕಿ ಬೇಕಾಬಿಟ್ಟಿಗೆ ಕಾಮಗಾರಿಯನ್ನ ಮಾಡಿ ಹೋಗಿರುವಂತದ್ದು.
ಅಕ್ಟೋಬರ್ ಒಂದರಿಂದ ವರ್ಕ್ ಫ್ರಮ್ ಹೋಮ್ ಅಂತ್ಯ. ನಗರದಲ್ಲಿ ಡಬಲ್ ಆಗುತ್ತಾ ಟ್ರಾಫಿಕ್ ಸಮಸ್ಯೆ. ಇನ್ನು ಇದೇ ಅಕ್ಟೋಬರ್ ಒಂದರಿಂದ ಬಹುತೇಕ ಖಾಸಗಿ ಕಂಪನಿಗಳ ವರ್ಕ್ ಫ್ರಮ್ ಹೋಮ್ ಹೈಬ್ರಿಡ್ ಮಾಡೆಲ್ಗಳಿಗೆ ಬ್ರೇಕ್ ಬೀಳಲಿದೆ. ಇದರಿಂದ ನಗರದಲ್ಲಿ, ಅದರಲ್ಲೂ ಔಟರ್ ರಿಂಗ್ ರಸ್ತೆಯಲ್ಲಿ ಟ್ರಾಫಿಕ್ ಹೆಚ್ಚಾಗೋ ಚಿಂತೆ ಕಾಡ್ತಿದೆ. ಔಟರ್ ರಿಂಗ್ ರೋಡ್ ಸುತ್ತಮುತ್ತ ಸುಮಾರು ಐನೂರು ಕಂಪನಿಗಳಿದ್ದು ಎರಡು ಸಾವಿರ ಆಫೀಸ್ಗಳಿವೆ. ನಿತ್ಯ ಹತ್ತು ಲಕ್ಷ ಜನ ಉದ್ಯೋಗಿಗಳು ಓಡಾಡ್ತಾರೆ. ವರ್ಕ್ ಫ್ರಮ್ ಹೋಮ್ಗೆ ಬ್ರೇಕ್ ಬಿದ್ರೆ ಎಲ್ಲರೂ ರೋಡಿಗಿಳಿಯೋ ಸಾಧ್ಯತೆ ಇದೆ. ಹೀಗಾಗಿ ವರ್ಕ್ ಫ್ರಮ್ ಹೋಮ್ ವಾಪಸ್ ತಗೋಬಾರದು ಅಂತ I T companies and industries association ಹೇಳ್ತಿದೆ. ಅಲ್ಲದೆ ಮೂರು ಪಾಳಿಯಲ್ಲಿ ಕೆಲಸ ಕೊಡಿ, ಮಿಡ್ ವೀಕ್ ಮಾತ್ರ ಆಫೀಸ್ಗೆ ಕರೆಯಿರಿ ಅಂತ ಅಸೋಸಿಯೇಷನ್ ಸಲಹೆ ನೀಡಿದೆ.
Sir, work from home complete cancel ಮಾಡಿದ್ರೆ ತುಂಬ ಟ್ರಾಫಿಕ್ ಆಗ್ಬಿಡುತ್ತೆ. ಆಲ್ರೆಡಿ ಔಟರ್ ರಿಂಗ್ ರೋಡ್ ತುಂಬ ಜಾಮ್ ಆಗಿದೆ. ಮೊನ್ನೆ ನೋಡಿರ್ಬೋದು, ಒಂದು ಕಂಪನಿ ವಾಪಸ್ ಹೋಗಿದ್ರು, ಮತ್ತೆ ಅವ್ರು ವಾಪಸ್ ತಗೊಂಡ್ರು. ಅವ್ರ ಮನವೊಲಿಕೆ ಮಾಡಿದ ಇದಾಯಿತು. But full work from home ತೆಗಿಬಾರ್ದು ಅಂತ ನಾವು ಕಂಪ್ನಿಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. Fifty percent at least work from home continue ಮಾಡಿ, ಫಿಫ್ಟಿ ಪರ್ಸೆಂಟ್ ಅವ್ರು ಬರಲಿ ಅಂತ ಹೇಳ್ತಾ ಇದೀವಿ ಸರ್ ಇದಕ್ಕೆ.
ಅಕ್ಟೋಬರ್ ಒಂದರಿಂದ ಔಟರ್ ರಿಂಗ್ ರೋಡ್ ಜೊತೆಗೆ ಸರ್ಜಾಪುರ, ಎಲೆಕ್ಟ್ರಾನಿಕ್ ಸಿಟಿ ರಸ್ತೆಗಳು ವಾಹನಗಳಿಂದ ತುಂಬಿ ತುಳುಕಲಿದೆ. ಟ್ರಾಫಿಕ್ ಹೆಚ್ಚಿದ್ರೆ ಜನ ಮತ್ತು ಸರ್ಕಾರದ ತಲೆನೋವು ಕೂಡ ಹೆಚ್ಚಾಗಲಿದೆ. ಶಾಂತಮೂರ್ತಿ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.